ಲಭ್ಯವಾಗಿರುತ್ತದೆ. ಶ್ರೀಮತಿ ರಾಣಿ ಕೆ, GMPS Jigani. ಇವರು ಮೈಸೂರಿನಲ್ಲೇ ಹುಟ್ಟಿ ಅಲ್ಲಿಯ ಪ್ರಾಥಮಿಕ ಶಿಕ್ಷಣ ಪಡೆದು ಮೈಸೂರಿನಲ್ಲೇ ಸಹ ಒಂದು ಕೆಲದ ಮತ್ತು ಸಂಸತ್ ಸದಸ್ಯರಿಗೆ ಆತ್ಮೀಯ ಅಭಿನಂದನೆ.
ವೆಂಕಟೇಶ್ ಸರ್ ಅವರ ಸಮ್ಮುಖದಲ್ಲಿ ಎಲ್ಲರೊಂದಾಗಿ ದೀಪವನ್ನ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನ ನೆರವೇರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ದೀಪಮೂಲೆ ಸ್ಥಿತೋ ಬ್ರಹ್ಮ ದೀಪಮಧ್ಯೆ ಜನ.
anekal ತಾಲೂಕಿನ ಗುಡ್ಡಹಟ್ಟಿ ಗೇಟ್ ಬಳಿಯಲ್ಲಿರುವ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಶಾಲಾ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿ ಮತ್ತು ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಚೇರಿ ಹಾಗೂ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಮನ್ವಯ ವೇದಿಕೆ ಸಹಯೋಗದಲ್ಲಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಗೆ anekal ಕ್ಷೇತ್ರದ ಶಾಸಕ ಬಿ ಶಿವಣ್ಣ ಅವರು ಚಾಲನೆಯನ್ನ ನೀಡಿ ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬ ವಿದ್ಯಾರ್ಥಿಯ ವ್ಯಕ್ತಿತ್ವವನ್ನ ರೂಪಿಸುವ ಮೂಲಕ ದೇಶದ ವ್ಯಕ್ತಿತ್ವವನ್ನ ರೂಪಿಸುವವರು ನಮ್ಮ ಶಿಕ್ಷಕರು ಎಂದರು. ಸಾವಿತ್ರಿಬಾಯಿ ಫುಲೆ, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಆದರ್ಶಗಳು ಇಡೀ ಶಿಕ್ಷಕರ ಸಮುದಾಯಕ್ಕೆ ಮಾದರಿಯಾಗಲಿ ಎಂದರು.
ನಮಸ್ಕಾರ. ಪ್ರತಿ ವರ್ಷದಂತೆ ಇವತ್ತು ಶಿಕ್ಷಕರ ದಿನಾಚರಣೆಯನ್ನ ತುಂಬಾ ಸಂತೋಷದಿಂದ, ಸಡಗರದಿಂದ ದೇಶಾದ್ಯಂತಲೂ ಕೂಡ ಆಚರಣೆ ಆಗ್ತಾ ಇದೆ. ಸರ್ಕಾರವೂ ಕೂಡ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಿಮಗೆ ಮೊದಲನೇದಾಗಿ ಇವತ್ತು ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ.
ಹಾಗೆ ರಾಜ್ಯ ಪ್ರಶಸ್ತಿಗೆ ಭಾಜನರಾದ ಚಂದಾಪುರ ಛತ್ರಖಾನೆಯ ಜಿ ರಂಗನಾಥ್ ಮತ್ತು ಜಿಲ್ಲಾ ಪ್ರಶಸ್ತಿಗೆ ಭಾಜನರಾದಂಥ ಶ್ರೀಮತಿ ಶೋಭಾ, ಕೋಮಲ, ಯಶೋಧ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ಹಾಗೆ SSLC ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಂಸದ ಡಾಕ್ಟರ್ CN Manjunath, tahsildar Shashidhar Matyal, ಕ್ಷೇತ್ರದ ಶಿಕ್ಷಣಾಧಿಕಾರಿ ಎನ್ ವೆಂಕಟೇಶ್, ರಾಜ್ಯ ಸಂಪನ್ಮೂಲ ವ್ಯಕ್ತಿ ಜಿ ಮುನಿರಾಜು, ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಶಾಲೆಯ ಮುಖ್ಯಸ್ಥ ಜಿ ನಾಗರಾಜ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಚಂದ್ರಶೇಖರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಶಿವಣ್ಣ, ಕ್ಷೇತ್ರದ ಸಮನ್ವಯ ಅಧಿಕಾರಿ ಸಿ ಭಾಸ್ಕರ್, ಶಿಕ್ಷಣ ಪ್ರೇಮಿ ಎಎನ್ ನರೇಂದ್ರ ಕುಮಾರ್, ಹಂಸ ಸಂಘಟನೆಯ ತಾಲೂಕು ಅಧ್ಯಕ್ಷ ಪ್ರಹ್ಲಾದ್ ಗೌಡ, ಕ್ಯಾಂಪ್ಸ್ ಸಂಘಟದ ಅಧ್ಯಕ್ಷ ಶೇಖರ್, ಗೌರವ ಅಧ್ಯಕ್ಷ ಮುನಿರಾಜು, ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಗೋಪಾಲ್, ಶಿಕ್ಷಣ ಪ್ರೇಮಿ ಪ್ರಕಾಶ್, Rajashekar, G Nagaraj, RM Muniyallappa, taluk DPO Rajappa ಮತ್ತು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಉಪಸ್ಥಿತರಿದ್ದರು.
ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಮೊದಲನೇದಾಗಿ ಇವತ್ತು ಶಿಕ್ಷಣ ದಿನಾಚರಣೆಯ ಅಂಗವಾಗಿ ಎಲ್ಲ ಶಿಕ್ಷಕರ ಸಮುದಾಯಕ್ಕೆ, ಶಿಕ್ಷಕರ ವೃಂದಕ್ಕೆ ನನ್ನ ಹೃದಯಸ್ಪರ್ಶಿ ಧನ್ಯವಾದಗಳು ಮತ್ತು ಶುಭಾಶಯಗಳನ್ನು ಹೇಳ್ತೇನೆ. ಕೇವಲ ಪಠ್ಯಪುಸ್ತಕಗಳಲ್ಲಿ ಅಥವಾ ತರಗತಿಯ ಕೊಠಡಿಗಳಲ್ಲಿ ಓದುವಂಥದ್ದು ಮಾತ್ರ ಅಲ್ಲ, ಶಿಕ್ಷಣದ ಜೊತೆ ಸಂಸ್ಕಾರವನ್ನು ರೂಢಿಸಿಕೊಂಡ್ರೆ ಅದು ಪರಿಪೂರ್ಣ ಶಿಕ್ಷಣ ಅಂತ ನಾವು ಹೇಳ್ತೇವೆ. ಶಿಕ್ಷಣ ನಮ್ಮ ಬದುಕಿನ ರಕ್ಷಾ ಕವಚವಾಗಿದೆ. ಶಿಕ್ಷಣ ಯಾವಾಗಲೂ, ಯಾಕೆಂದ್ರೆ ಇವತ್ತು ಒಂದು ಪುಸ್ತಕ ಅಥವಾ ಒಂದು ಪೆನ್ನು, ಒಂದು ಶಿಕ್ಷಕ ಇಡೀ ಜಗತ್ತನ್ನೇ ಬದಲಾಯಿಸುವಂತಹ ಒಂದು ಶಕ್ತಿ ಇದೆ. ಅದಕ್ಕೋಸ್ಕರ ಎಲ್ಲ ವೃತ್ತಿಗಿಂತ ಅತಿ ಶ್ರೇಷ್ಠವಾದ ವೃತ್ತಿ ಅಂದ್ರೆ ಶಿಕ್ಷಕರ ವೃತ್ತಿ ಹೇಳ್ತೇನೆ. ನಾನು ಕೂಡ ಜೀವನದಲ್ಲಿ ಶಿಕ್ಷಕರು ಅಂದ್ರೆ ಕೇವಲ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಬೋಧನೆ ಮಾಡುವವರು ಮಾತ್ರ ಅಲ್ಲ, ನಿಮ್ಮ ದಿನನಿತ್ಯ ನಿಮ್ಮ ಸುತ್ತಮುತ್ತ ಬಂದು ಹೋಗುವ ಘಟನೆಗಳು ಕೂಡ ತಮಗೆ ಪಾಠವನ್ನು ಕಲಿಸುತ್ತೆ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಂಘದ ಸಮನ್ವಯ ಸಮಿತಿ ವತಿಯಿಂದ anekal ತಾಲೂಕಿನಲ್ಲಿ ಇವತ್ತು ಯಶಸ್ವಿಯಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಈ ದಿನ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ನಮ್ಮ anekal ತಾಲೂಕಿನ ಎಲ್ಲ ನನ್ನ ಶಿಕ್ಷಕ ಬಂಧು ಮಿತ್ರರಿಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ನಾನು ಇವತ್ತು ಸಲ್ಲಿಸ್ತಾ ಇದ್ದೇನೆ.
ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನೆರಳೂರು ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ಆತ್ಮೀಯವಾದ ಅಭಿನಂದನೆಗಳು.
ಶಿಕ್ಷಕನ ದಿನಾಚರಣೆಯ ಕಾರ್ಯಕ್ರಮ ಆ್ಯಕ್ಚುಲಿ ನಮ್ಮ ಖಾಸಗಿ ಶಾಲೆಗಳು ಇದು ಮಾಡಿ ಯಾಕಂದ್ರೆ ಒಂದು ವಿಭಿನ್ನ ಮಾಡಬೇಕು ಅಂದ್ಕೊಂಡು, ಆದರೆ ಇಲ್ಲಿ ಸಮನ್ವಯ ಅನ್ನೋ ಒಂದು ಪದಕ್ಕೆ ಅರ್ಥ ಕೊಡಬೇಕು ಅಂತೇಳಿ ಈಗ anekal ತಾಲೂಕಿನಲ್ಲಿ ಸುಮಾರು 15 ವರ್ಷದಿಂದ ಹೆಚ್ಚಿಗೆ ಸಮನ್ವಯ ವೇದಿಕೆಯಲ್ಲಿ ಏಡೆಡ್ಡು, ಅನ್ಏಡೆಡ್ಡು, ಗೌರ್ಮೆಂಟು ತುಂಬ ಒಂದು ಅವಿಭಕ್ತ ಕುಟುಂಬ ರೀತಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದೆ. ಅದಕ್ಕೆ ನಮ್ಮ ಒಂದು ಸಂಘಟನೆ ಕೈ ಜೋಡಿಸ್ಬೇಕು ಅಂತೇಳಿ ಕೈ ಜೋಡಿಸಿ ಅದಕ್ಕೆ ಮಾನ್ಯ ಹೃದಯ ತಜ್ಞರಾದಂತಹ MP Manjunath sir ಅವರನ್ನ, ಮತ್ತು ಪುಟ್ಟಣ್ಣನವರನ್ನು, ಮತ್ತು ನಮ್ಮ ಕ್ಷೇತ್ರದ ಶಿವಣ್ಣನವರನ್ನು, ಎಲ್ಲರನ್ನೂ ಕ್ಷೇತ್ರದ ಶಾಸಕರನ್ನು ಆಹ್ವಾನ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಟೀಚರ್ಸ್ಗೆ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ.
ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಮನ್ವಯ ವೇದಿಕೆ ಅಂತ ಮಾಡಿಕೊಂಡು ಸೆಪ್ಟೆಂಬರ್ 5ನೇ ತಾರೀಕು ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ನೆರವೇರಿಸ್ತಾ ಬಂದಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಹಾಗೂ ಸಂಸದರಾದಂಥ ಮಂಜುನಾಥ ಸರ್ ಕೂಡ ಬಂದು ಕಾರ್ಯಕ್ರಮಕ್ಕೆ ಶುಭ ಸಂದೇಶವನ್ನು ನೀಡಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಪ್ರಜೆಯಾದಂಥ ರಾಷ್ಟ್ರಪತಿ ದಿನಾಚರಣೆ ಹಾಗೂ ಮಾಡಬೇಡಿ, ರಾಯಭಾರಿ ದಿನಾಚರಣೆ ಹಾಗೂ ಮಾಡಬೇಡಿ, ಅಥವಾ ತತ್ವಜ್ಞಾನಿಗಳ ದಿನಾಚರಣೆ ಹಾಗೂ ಮಾಡಬೇಡಿ, ಅಥವಾ ರಾಧಾಕೃಷ್ಣನ್ರವರ ದಿನಾಚರಣೆ ಹಾಗೂ ಮಾಡಬೇಡಿ. ನಾನು ಅಚಲವಾದಂಥ ನಂಬಿಕೆ ಇಟ್ಟಿರೋದು ಈ ರಾಷ್ಟ್ರವನ್ನು ಸರ್ವಾಂಗೀಣ ಏಳಿಗೆಗೆ ಪೂರಕವಾದ ರೀತಿಯಲ್ಲಿ ತರಗತಿಯಲ್ಲಿ ಉತ್ತಮವಾದಂಥ ಗುಣಾತ್ಮಕ ಶ್ರದ್ಧಾ ಬದ್ಧತೆಯಿಂದ ತಮವ ಕಳೆದು ಬೆಳಕ ತಂದು ಶುದ್ಧ ಬದ್ಧ ನಿಷ್ಠಾವಂತ ಶಿಕ್ಷಕ ವರ್ಗದಿಂದ ಮಾತ್ರ ಈ ಸಮಾಜ. As is the teacher so is the progress of nation ಅನ್ನೋದನ್ನು ಅಚಲವಾಗಿ ನಂಬಿದ್ದಂಥ ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರು ತನ್ನ ಜನ್ಮದಿನವನ್ನು ನೀವು ಶಿಕ್ಷಕರ ದಿನಾಚರಣೆಗೆ ಮಾಡಿ ಅಂತ ಹೇಳಿದ್ದು 1962ರಲ್ಲಿ ಅವರು ಭಾರತದ ದ್ವಿತೀಯ ರಾಷ್ಟ್ರಪತಿಯಾದಂಥ ವರ್ಷದಿಂದ. ಅಂದಿನಿಂದ ಇಲ್ಲಿವರೆಗೂ ಅಂದು ಇಂದು ಮುಂದು ಎಂದೆಂದು ಈ ಸೂರ್ಯಚಂದ್ರ ಇರೋವರೆಗೂ ಭೂಮಿ ಮೇಲೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರು ಕೊಟ್ಟಂಥ ಒಂದು ವರಪ್ರಸಾದ.